ಹುಡುಕಬಾರ್ದು, ಸಿಕ್ಕಿದವರನ್ನ ಬಿಡಬಾರ್ದು, ಕೊಡದವರನ್ನ ಕೇಳಬಾರ್ದು, ಕೊಟ್ಟವರನ್ನ ಮರಿಬಾರ್ದು, ಸಿಕ್ಕ ಸಿಕ್ಕಲ್ಲಿ ಉಗುಳಬಾರ್ದು, ಸಿಕ್ಕ ಸಿಕ್ಕವರಿಂದ ಉಗಿಸ್ಕೊಳ್ಬಾರ್ದು. ನಾನು ಈ ಮಾತನ್ನು ಹೇಳಲಿಕ್ಕೆ ಕಾರಣ, ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಗುರುದತ್ತ ಹಾಗೂ ಎಲ್ಲ ತಂಡದವರಿಗೆ ನಾನು ಆಭಾರಿಯಾಗಿದ್ದೇನೆ, ಮರ್ತಿಲ್ಲ ಅಂತದ್ದು ಒಂದು ವಿಚಾರ. ಎರಡನೇದಾಗಿ ಬಂಧುಗಳೇ, ಇದು ಉಪನ್ಯಾಸ ಅಲ್ಲ. ಉಪನ್ಯಾಸ ಎಂದರೆ ಸಭಿಕರು ಕುಂತು ಕುಂತಲ್ಲೇ ಮಾಡುವ ಸಣ್ಣ ಸವಿ ನಿದ್ದೆಗೆ ಬಗ್ಗಬಾರದಂತೆ ಮಾಡುವ ಭಾಷಣಕ್ಕೆ ಉಪನ್ಯಾಸ ಅಂತ ಹೆಸರು. ಇದು ಉಪನ್ಯಾಸ ಅಲ್ಲ, ಇದು ಇದು ಉಪದೇಶ ಕೂಡ ಅಲ್ಲ. ಉಪದೇಶ ಎಂದರೆ ಉಪದೇಶ ಕೊಡುವಷ್ಟು ಧಾರಾಳವಾಗಿ ಜನ ಏನು ಬೇರೆ ಕೊಡುವುದೇ ಇಲ್ಲ. ಹಾಗೆಂತ ಇದು ನೀರಸ ಭಾಷಣವೂ ಅಲ್ಲ. ನಮ್ಮ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ನೀರಸ ಭಾಷಣವೆಂದರೆ boring speech is the one where the speaker suffers from severe constipation of good words and loose motion of loose words. ಆ ಕಾರಣಕ್ಕಾಗಿ ಇದು ಬೋರಿಂಗ್ ಸ್ಪೀಚ್ ಕೂಡ ಅಲ್ಲ. ಒಳ್ಳೆಯ ಸಂದೇಶ ಇದೆ, ಸ್ವಾರಸ್ಯ ಇದೆ, ದಯವಿಟ್ಟು ಕೇಳಿಕೊಳ್ಬೇಕಾದ್ರೆ ಒಂದು ವೇದನೆ, ನನ್ನ ನಿವೇದನೆ ಏನೆಂದರೆ, ಹೊರಗೆ ಇದ್ದವರು ಒಳಗೆ ಬರುವಂತಾಗಲಿ, ಒಳಗೆ ಇದ್ದವರು ಹೊರಗೆ ಹೋಗದಂತಿದೆ, ಒಂದು ವಿಚಾರ. ಎರಡನೇದಾಗಿ ನಾನು ನಿಮಗೆ ಕೆಲವು ಒಳ್ಳೆಯ ವಿಚಾರಗಳನ್ನು, ಯಾಕಂದರೆ ನಲವತ್ತು ವರ್ಷ ಪಾಠ ಹೇಳಿದ್ದೇನೆ, ಒಂದಲ್ಲ.